ನಾಳೆ ಆಯುಧಪೂಜೆ ಹಬ್ಬ ಇರೋದ್ರಿಂದ ಮೈಸೂರಿನ ಹೃದಯ ಭಾಗದಲ್ಲಿರುವ ದೇವರಾಜ ಮಾರ್ಕೆಟ್ನಲ್ಲಿ ಎತ್ತ ನೋಡಿದ್ರು ಕೂಡ ಜನಸಂಖ್ಯೆ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಗ್ರಾಹಕರು ಏನ್ ಹೇಳ್ತಾರೆ, ವ್ಯಾಪಾರಸ್ಥರು ಏನ್ ಹೇಳ್ತಾರೆ, ಬನ್ನಿ ನೋಡೋಣ.
ಏನ್ ಅಷ್ಟೊಂದೇನ್ ವ್ಯಾಪಾರ ಎಲ್ಲ ಸರಿ ಸರಿ ಎಲ್ಲ ಡಿಮ್ಯಾಂಡ್ ಮಾಲ್ ಡಿಮ್ಯಾಂಡ್ ಮಾಡ್ಬಿಟ್ಟಿದ್ದಾರೆ ಇವಾಗ. ಅದರಿಂದ ಕುಂಬಳಕಾಯಿ ಅಲ್ಲೇನೆ ನಲ್ವತ್ತೈದು ರೂಪಾಯಿ ಮೂವತ್ತು ರೂಪಾಯಿ ಕೆಜಿ ಆರಾಮ್ಸಿಲೆ.
ಎಷ್ಟು ನಿಂಬೆಹಣ್ಣು?
ನಿಂಬೆಹಣ್ಣು ಹತ್ತು ರೂಪಾಯಿಗೆ ನಾಲ್ಕು.
ಹತ್ತು ರೂಪಾಯಿ ನಾಲ್ಕು.
ಹ್ಮ್
ನೀವೇ ರೆಡಿ ಮಾಡ್ಬಿಡ್ತಿದ್ದೀರಾ?
ಏನ್ ಮಾಡೋದ್ ಮೇಡಮ್, ಕೆಲವ್ರಿಗೆ ಆಗಲ್ವಲ್ಲ ಅಂತವ್ರಿಗೆ ಮಾಡ್ಕೊಡ್ತಾ ಇದೀವಿ.
ಎಷ್ಟು ತಗೋತೀರಾ ಈ ರೀತಿ?
ಇಪ್ಪತ್ತು ರೂಪಾಯಿ ಮೇಡಮ್. ಹ್ಮ್
ವ್ಯಾಪಾರ ಹೆಂಗೆ?
ಪರವಾಗಿಲ್ಲ ಮೇಡಮ್, ಚೆನ್ನಾಗಿ ನಡೀತಾ ಇದೆ ಅಂತಾನೂ ಇಲ್ಲ, ಚೆನ್ನಾಗಿಲ್ಲ ಅಂತಾನೂ ಹೇಳಿಲ್ಲ. ಪಬ್ಲಿಕ್ ಬರಕ್ಕೆ ಇಲ್ಲಿ ಸ್ವಲ್ಪ ದಸರಾ ಗಲಾಟೆ ಅಲ್ವಾ, ಒನ್ ವೇಗಳು ಮಾಡ್ಬಿಟ್ಟಿದಾರಲ್ಲ, ಅದರಿಂದ ಜನ ಬರ್ತಾ ಇಲ್ಲ ಪಬ್ಲಿಕ್ ಇಲ್ಲಿ. ಅದರಿಂದ ಸ್ವಲ್ಪ ವ್ಯಾಪಾರ ಡೆಲ್ಲೆ.
ಹೋದ ವರ್ಷ ಚೆನ್ನಾಗಿತ್ತಾ?
ಹೋದ್ ವರ್ಷ ಪರವಾಗಿಲ್ಲ, ಈ ವರ್ಷ ಡೆಲ್ಲೆ. ಜನ ಎಲ್ಲ ನೋ ಲೈಟಿಂಗ್ಸ್ ನೋಡೋರ್ ಬರ್ತಾವ್ರೆ, ವ್ಯಾಪಾರ ಮಾಡೋರ್ ಬರ್ತಾ ಇಲ್ಲ, ಬರಕ್ ತೊಂದ್ರೆ ಇಲ್ಲಿಗೆ.
ಎಷ್ಟು ವರ್ಷದಿಂದ ಅಂಗಡಿ ನಡೆಸ್ತೀರಾ?
ನಾವಿಲ್ಲಿ ಹದಿನೈದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದೀವಿ ಮೇಡಮ್.
ಬಾಳೆಕಂದು ಬೂದ್ ಗುಂಬಳಕಾಯಿ ಡಿಮ್ಯಾಂಡ್ ಐತೆ ತುಂಬಾ. ಸಾಮಂತಿಗೆ ನಿನ್ನೆ ಅರವತ್ತು ಎಪ್ಪತ್ತೈತಿ, ಇವತ್ತು ನೂರು ನೂರೈವತ್ತು ರೂಪಾಯಿ ಹೇಳ್ತಾವ್ರೆ. ತುಂಬಾ ತುಂಬಾ ಹಬ್ಬದ್ದು ಪ್ರಯುಕ್ತ ಮಳೆ ಇಲ್ಲ, ತುಂಬಾ ಜಾಸ್ತಿ ಕಾಸ್ಟ್ಲಿ ರೇಟ್ ಹೇಳ್ತಾವ್ರೆ. ಹಬ್ಬ ಮಾಡೋಕೆ ತೊಂದರೆ ಆಗ್ತೈತೆ. ಬಾಳೆಕಂದು ಸಸ್ತಾ ಐತೆ, ಮಾವಿನ ಸೊಪ್ಪು ಸಸ್ತಾ ಐತೆ. ಇನ್ನೇನಪ್ಪ ಅಂದ್ರೆ ಬೂದು ಕುಂಬಳಕಾಯಿ ಸ- ಚಿಕ್ಕದು ನೆನ್ನೆ ಎಂಬತ್ತು ರೂಪಾಯಿ ಐತೆ, ಇವತ್ತು ಇನ್ನೂರು ರೂಪಾಯಿ ಹೇಳ್ತಾವ್ರೆ. ತುಂಬಾ ಹಬ್ಬ ಮಾಡಕ್ ತೊಂದರೆ ಆಯ್ತದೆ. ಇಳ್ಳಿ ಬೆಲೆ ತುಂಬಾ ತುಂಬಾ ಜಾಸ್ತಿ ಆಗೈತೆ.
ಯಾವ ನಿಮ್ದು?
ನಾವು ವರ್ಕೌಟ್ ಬಗ್ಗೆ ಕೆಂಪೇಗೌಡ ಅಂತ. ನಾವು ಇಲ್ಲಿ ಅಂಗಡಿ ಕೆಲಸ ಮಾಡೋದು, ಕರ್ನಾಟಕ ಬಸ್ ಸೆಂಟ್ರಲ್ಲಿ ಕೆಲಸ ಮಾಡೋದು. ಅಂಗಡಿ ಪೂಜೆ ಮಾಡುವಂತ ಬಂದಿದ್ದೀವಿ. ಎಲ್ಲ ಐಟಮ್ಸ್ ಎಲ್ಲ ಕಾಸ್ಟ್ಲಿ ಇದೆ ಇವತ್ತು.
ಎಲ್ಲ ಒಟ್ಟಿಗೆ ತಗೊಳ್ಳೋ.
ಆ ಅಂಗಡಿಗೆ ಮನೆಗೆಲ್ಲ ಪೂಜೆ ಸಾಮಾನು ತಗೊಂಡು ಹೋಗಕ್ ಬಂದಿದ್ದೀವಿ ಮೇಡಮ್.
ರೇಟ್ ಜಾಸ್ತಿ ಅಂತ ಹಬ್ಬ ಮಾಡ್ಬೇಕು.
ಏನ್ ಮಾಡ್ಲೇಬೇಕಲ್ಲ ಮೇಡಮ್, ವಿಧಿ ಇಲ್ಲ. ವರ್ಷಕ್ಕೊಮ್ಮೆ ಬರೋದು ಹಬ್ಬ, ಮಾಡ್ಲೇಬೇಕು. ಹತ್ತು ರೂಪಾಯಿ ಆದ್ರೂ ಮಾಡ್ಬೇಕು, ಐನೂರು ರೂಪಾಯಿ ಆದ್ರೂ ಮಾಡ್ಲೇಬೇಕು. ವರ್ಷಕ್ಕೊಮ್ಮೆ ಆಯುಧಪೂಜೆ ಅಂತ ಬರ್ತದೆ, ರಥಗಳಿಗೆಲ್ಲ ಪೂಜೆ ಮಾಡ್ಬೇಕು, ನಿಂಬೆಹಣ್ಣೆಲ್ಲ ಕಟ್ಬೇಕು. ಎಲ್ಲ ಆಯುಧಪೂಜೆ ಅಂದ್ಮೇಲೆ ಎಲ್ಲ ಮಾಡ್ಲೇಬೇಕು ಮೇಡಮ್.
ಏನೇನ್ ತಗೊಂಡ್ರಿ ಹಬ್ಬಕ್ಕೆ?
ಹಬ್ಬಕ್ಕೆ ಎಲ್ಲ ಸಾಮಾನು ತಕೊಂಡು, ಹಣ್ಣು ಹೂಗಳು ಮತ್ತೆ ಸ್ವೀಟು, ಕಡಲೆಪುರಿ, ಮನೆಗೆ ಬೇಕಾಗಿದ್ದು ಪೂಜೆ ಸಾಮಾನುಗಳು, ಮತ್ತೆ ಅಡ್ಗೆಗೆ ಬೇಕಾಗಿದ್ದ ಸಾಮಾನುಗಳೆಲ್ಲ ತಕೊಂಡ್ವಿ.
ರೇಟ್ ಎಲ್ಲ ಕಡಿಮೆನಾ ಹೆಂಗೆ ಇದೆ?
ರೈಟ್ ಎಲ್ಲ ಒಂದ್ ಸ್ವಲ್ಪ ಹೋದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಹೂ ಕಮ್ಮಿ ಇದೆ ಅಂತ ಅನ್ನಿಸ್ತಾ ಇದೆ ನನ್ಗೆ. ಹೋದ ವರ್ಷ ತುಂಬಾ ಜಾಸ್ತಿ ಇತ್ತು, ಈಗ ಹೂ ರೈಟ್ ಸ್ವಲ್ಪ ಕಮ್ಮಿ ಇದೆ ಅಂತ ಅನ್ನಿಸ್ತಾ ಇದೆ.
ಹಬ್ಬ ಏನ್ ಜೋರ ಈ ಸಲಿ?
ಹಬ್ಬ ಜೋರು.
ರೇಟ್ ಕಡಿಮೆ ಅಂತಿದ್ದೀರಲ್ಲ, ರೇಟ್ ಎಲ್ಲ ಕಡಿಮೆ ಐತೆ ಸ್ವಲ್ಪ ಅಂತಿದ್ರಲ್ಲ, ಹಬ್ಬ ಜೋರಾ?
ಆ ರೈ ಕಮ್ಮಿ ಪದಾರ್ಥ ಐತೆ ಅಂದ ತಕ್ಷಣ ಜೋರು ಅಂತಾನು ಹೇಳಕ್ಕಾಗಲ್ಲ, ಕಮ್ಮಿ ಅಂತಾನು ಹೇಳಕ್ಕಾಗಲ್ಲ, ಮಾಡೋ ಅಂಥದ್ನ ಮಾಡ್ಲೇಬೇಕು.
ಸೇಬು, ಬಾಳೆಹಣ್ಣು, ಮತ್ತು ಮೋಸಂಬಿ, ಮತ್ತು ಪೂರಿ, ಕಡಲೆಪುರಿ, ಸ್ವೀಟು, ಬೂದುಗುಂಬಳಕಾಯಿ, ಎಲೆ ಅಡಿಕೆ, ಮತ್ತು ಸಾಮಂತಿಗೆ ಹೂವು, ಮಲ್ಲಿಗೆ ಹೂವು, ತರಕಾರಿ
ಮತ್ತೆ ತುಂಬಾ ಜಾಸ್ತಿ ಬೆಲೆ ಆಗಿದೆ, ಕಮ್ಮಿ ಬೆಲೆ ಅಂತೂ ಇಲ್ವೇ ಇಲ್ಲ.
ಇಲ್ಲ ಇಲ್ಲವೇ ಇಲ್ಲ, ಕಡಿಮೆ
ಅವ್ರು ನೋಡಿದ್ರೆ ರೇಟ್ ಎಲ್ಲ ಕಡಿಮೆ ಹೇಳ್ತಾವ್ರೆ.
ಏನು ಕಮ್ಮಿ ಇಲ್ಲ, ಎಲ್ಲಾ ಜಾಸ್ತಿ ಆಗಿದೆ ಬೆಲೆ ಎಲ್ಲ.
ಇನ್ಕಮ್ ಇಲ್ಲ, ಎಲ್ಲ ಜಾಸ್ತಿ ಆಗಿದೆ ಬೆಲೆ ಎಲ್ಲ. ಕಾಯಿ ಒಂದು ಕಾಯಿಗೆ ಎಪ್ಪತ್ತು ರೂಪಾಯಿ, ಒಂದು ಮಾರು ನೂರೈವತ್ತು ರೂಪಾಯಿ, ಎಲ್ಲ ರೇಟ್ ಎಲ್ಲ ಜಾಸ್ತಿ.
ರೇಟ್ ಜಾಸ್ತಿ ಇದ್ರೆ ಹಬ್ಬ ಮಾಡ್ಲೇಬೇಕು.
ಮಾಡ್ಲೇಬೇಕು, ಮಾಡ್ಲೇಬೇಕು, ಏನ್ ನಿಲ್ಸಂಗಿಲ್ಲ.
ಮಾಡಲೇಬೇಕಲ್ಲ, ಮಾಡ್ತಾ ಇದ್ದೀವಿ, ತಗೊಂಡಿದ್ದೀವಿ, ನಿಲ್ಸೋಂಗಿಲ್ಲ.
ಹೋದ ವರ್ಷಕ್ಕೆ ಹೋಲ್ಸ್ಕೊಂಡ್ರೆ ರೇಟ್ ಕಡಿಮೆ ಐತಾ ಜಾಸ್ತಿ ಐತಾ?
ಇಲ್ಲ, ಜಾಸ್ತಿ ಇದೆ. ಹೋದ ವರ್ಷ ಹೋದ ವರ್ಷ ಸ್ವಲ್ಪ ಕಡಿಮೆ ಅಂತ.
ಹೋದ ವರ್ಷಕ್ಕಿಂತ ಜಾಸ್ತಿ ಇದೆ ಈ ಸರಿ.
ಇದು ಬೂದುಗುಂಬಳಕಾಯಿನೇ ನೂರೈವತ್ತು ನೂರೈವತ್ತು ರೂಪಾಯಿ
ನೂರ ಐವತ್ತು ಹೇಳ್ತಾ ಇದ್ದಾರೆ. ಇದು ಸಂಜೆ ಹೊತ್ತಿಗೆ ಎಸ್ಬಿಟ್ಟೈತೆ ನಾಳೆಗೆ.
ನಾಳೆಗೆ ನೂರೈವತ್ತು ಈ ಬೂದುಗುಂಬಳಕಾಯಿ.
ರೇಟ್ ಎಲ್ಲ ಕಡಿಮೆ ಜಾಸ್ತಿ?
ಜಾಸ್ತಿ ಐತೆ ತುಂಬಾ.
ಅವ್ರು ನೋಡಿದ್ರೆ ಕಡಿಮೆ ಐತೆ, ಜನನೇ ಬರ್ತಿಲ್ಲ ತಗೊಳಕ್ಕೆ. ಮನೆ ಹಾ,
ಅಯ್ಯೋ, ಜನ ಬರ್ದೆ ಇಷ್ಟೊಂದ್ ಜನ ಅವ್ರ.
ಎಲ್ಲ ಆನೆ ನೋಡಕ್ ಬಂದಿರೋರು.
ಎಲ್ಲ ದಸರಾ ನೋಡಕ್ ಬಂದವ್ರೆ ಅಂತವ್ರೆ ಅವರು.
ಆದ್ರೂ ಬಂದವ್ರೆ, ತುಂಬಾ ರೈಟ್ ಐತೆ ಒಟ್ನಲ್ಲಿ ಎಲ್ಲ.
ಹೋದ ವರ್ಷಕ್ಕಿಂತ ಜಾಸ್ತಿ ರೇಟ್ ಐತಾ?
ಹೋದ ವರ್ಷಕ್ಕಿಂತ ರೇಟ್ ಜಾಸ್ತಿ ಇದೆ. ಹ್ಮ್
ಎಷ್ಟೇ ರೇಟ್ ಆದ್ರೂ ಹಬ್ಬ ಮಾಡ್ಲೇಬೇಕು.
ಮಾಡ್ಲೇಬೇಕಲ್ವಾ, ಏನ್ ಮಾಡಕ್ಕಾಗಲ್ಲ.
ನೀವೇನ್ ಮಾಡ್ತೀರಾ ಹಬ್ಬಕ್ಕೆ ಸ್ಪೆಷಲ್?
ಸ್ಪೆಷಲ್ ಏನಿಲ್ಲ, ನಾನ್ ವೆಜ್.
ಓ,
ನಾನ್ ವೆಜ್ಜಾ?
ಹಾ, ಈ ಹಬ್ಬಕ್ಕೆ ನಾನ್ ವೆಜ್ಜೇ ಮಾಡೋದು.
ಏನೇನ್ ತಗೊಂಡ್ರಿ ನೀವೀಗ? ರೇಟ್ ಎಲ್ಲ ಹೆಂಗೆ?
ಈ ರೇಟ್ ಎಲ್ಲ ಇದು ನೂರೈವತ್ತು ರೂಪಾಯಿ ಬೂದ್ ಕುಂಬಳಕಾಯಿ, ಆಮೇಲೆ ಆಪಲ್ಸು, ಕಿತ್ಳೆ ಹಣ್ಣು, ಆಮೇಲೆ ಐ ಐದು ಥರ ಹಣ್ಣುಗಳು ಎಲ್ಲ ತಗೊಂಡ್ವಿ.
ಹಾ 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 ಹಾ
ಹೂವು ಅವೆಲ್ಲ ಇದ್ರೇನೆ ಪೂಜೆ.
ಎಷ್ಟು ತೆಂಗಿನಕಾಯಿ ರೇಟು?
ಎಂಬತ್ತು, ಅರವತ್ತು, ಐವತ್ತು.
ಹ್ಮ್ ಹೆಂಗೆ ಜನ?
ಜನ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ತಗೋತಾವ್ರೆ.
ತುಂಬಾ ಜನ ಅವ್ರೆ, ಪರವಾಗಿಲ್ಲ ಅಂತೀರವ?
ಇಲ್ಲ, ಚೆನ್ನಾಗಿ ಓಡ್ತಾ ಇದೆ, ಓಡ್ತಾ ಐತೆ, ಓಡ್ತಾ ವ್ಯಾಪಾರ ಚೆನ್ನಾಗಿ ಓಡ್ತಾ ಇದೆ.
ಹಾ, ವ್ಯಾಪಾರ ಪರವಾಗಿಲ್ಲ. ಹಾ, ಇಲ್ಲಿಂದ ತೆಂಗಿನಕಾಯಿ ತಂದಿರೋ ನೀವು?
ನಮ್ ತೋಟದೇ, ನಮ್ ತೋಟದೇ.
ನಿಮ್ ತೋಟದ್ದೇ?
ನಾವು ಬೇರೆಯವ್ರು ಕೊಟ್ರೆ ಕಮ್ಮಿ ಹೊಡ್ಕೊ ಬಂದ್ಬಿಡ್ತಾರೆ ಅಂದ್ಬಿಟ್ಟು ನಮ್ಮ ಪದಾರ್ಥ ನಾವೇ ಮಾರ್ತಾ ಇದೀವಿ. ಹಾ, ಅರವತ್ತು ಇನ್ನೂರಿದೆ. ನಮ್ದು ಕೇರ್ಪೇಟೆ, ಕೇರ್ಪೇಟೆ ಪಕ್ಕ ಕಾಮನಹಳ್ಳಿ ಅಂತ ಇದೆ.
ಕಾಯಿ ರೇಟ್ ಇದು?
ಅಲ್ಲಿಂದ ತಗೊಬಂದು ನಾವೇ ಇಲ್ಲೇ ಮಾರ್ತಾ ಇದ್ದೀವಿ.
ಎಷ್ಟಾಗುತ್ತೆ ಲಾಭ?
ಲಾಭ ಒಂದ್ ಸಾವಿರ ಕಾಯಿಗೆ ಅರವತ್ತ ಮೂವತ್ತೈದು ಸಾವಿರ ರೂಪಾಯಿ ಆಗುತ್ತೆ ಈಗಲ್ ರೈಟಲ್ಲಿ, ಈಗಲ್ ರೈಟಲ್ಲಿ.
ಈಗ ಎಷ್ಟು ವ್ಯಾಪಾರ ಮಾಡಿದಿರಿ ನೀವು?
ಈಗ ನಿನ್ನೆಯಿಂದ ಐದು ಸಾವಿರ ರೂಪಾಯಿ ಮಾರಿದ್ವಿ. ಇನ್ನು ಸಾಯಂಕಾಲ ತನಕ ಮಾರುವ ಟೈಮ್ ಇದೆಯಲ್ಲ, ಹೋಗುತ್ತೆ.
ಓಕೆ ಅಮ್ಮ, ನಿಮ್ಮ ಹೆಸರು?
ನಾಲ್ಕು ಅಂತ.
Okay, thank you.
ಹಾ.
ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ದೇವರಾಜ ಮಾರುಕಟ್ಟೆಯಲ್ಲಿ ಭರ್ಜರಿಯಾಗಿ ವ್ಯಾಪಾರ ನಡೀತಾ ಇದೆ. ಹೂವು, ಹಣ್ಣು, ತರಕಾರಿ ಆಗಿರ್ಬೋದು, ಆ, ಬಾಳೆಕಂದು, ಆ, ಬೂದ್ಗುಂಬಳಕಾಯಿ, ಆ, ಮೆಣಸಿಕಾಯಿ, ನಿಂಬೆ ಹಣ್ಣನ್ನ ಖರೀದಿ ಮಾಡಲಿ ಜನ ಫುಲ್ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಆ, ಗ್ರಾಹಕರು ಹೇಳ್ತಾ ಇದ್ದಾರೆ ರೇಟ್ ಎಲ್ಲವೂ ಕೂಡ ಜಾಸ್ತಿ ಇದೆ, ರೇಟ್ ಜಾಸ್ತಿ ಇದ್ರೂ ಕೂಡ ಹಬ್ಬ ಮಾಡ್ಲೇಬೇಕಲ್ವಾ ಅಂತ ಹೇಳಿ. ಇನ್ನ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ ಈ ಬಾರಿ ಖರೀದಿ ಕಡಿಮೆ ಆಗಿದೆ, ಗ್ರಾಹಕರು ಕಡಿಮೆ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ, ರೇಟ್ ಕಡಿಮೆ ಇದ್ರೂ ಕೂಡ ಜನ ತೆಗೆದುಕೊಳ್ತಾ ಇಲ್ಲ. ದಸರಾ ನೋಡೋದಕ್ಕೆ, ಲೈಟಿಂಗ್ಸ್ ನೋಡೋದಕ್ಕೆ, ದಸರಾ ಆನೆಗಳನ್ನ ನೋಡೋದಕ್ಕೆ ಹೆಚ್ಚಾಗಿ ಜನಸಂಖ್ಯೆ ಬರ್ತಾ ಇದ್ದಾರೆ. ಮಾರ್ಕೆಟ್ ನಲ್ಲಿ ಹೆಚ್ಚಾಗಿ ಖರೀದಿ ಆಗ್ತಾ ಇಲ್ಲ ಅಂತ ಹೇಳಿ ವ್ಯಾಪಾರಸ್ಥರ ಮಾತಾಗಿರುವಂತದ್ದು. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಅಂಕಿತಾ, Indian Tv, Mysuru.